ಶಿವಮೊಗ್ಗದಲ್ಲಿ ಸಿಗಂದೂರು ಸೇತುವೆ ಲೋಕಾರ್ಪಣೆ ಆಯಿತು. ಈ ವಿಚಾರದಲ್ಲಿ ರಾಜಕೀಯ ಮಾತ್ರ ನಿಂತಿಲ್ಲ. ಆಹ್ವಾನವಿದ್ರೂ ಕಾರ್ಯಕ್ರಮಕ್ಕೆ ಗೈರಾದ ಸಿಎಂ.
ಆಯ್ತು, ಆಮೇಲೆ
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟ್.
ಸಿಎಂ ವಿಚಾರವಾಗಿ ಕಾಂಗ್ರೆಸ್ ನಾಯಕರು ಮತ್ತು ಬಿಜೆಪಿ ನಾಯಕರು ಏನ್ ಹೇಳಿದ್ದಾರೆ ನೋಡಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ರೀತಿಯಂತ ಒಂದು ಸಣ್ಣತನದ ಪರಮಾವಧಿಯನ್ನ ಈ ಕಾರ್ಯಕ್ರಮದಲ್ಲಿ ತೋರಿಸಿಕೊಂಡಿದ್ದು ಅತ್ಯಂತ ನೋವಿನ ಸಂಗತಿ. ಸಿಎಂ ಇರಬೇಕಿತ್ತು, ಉಪಮುಖ್ಯಮಂತ್ರಿ ಇರಬೇಕಿತ್ತು, ಹಬ್ಬದ ರೀತಿಯಲ್ಲಿ ಆಗ್ಬೇಕು ಅನ್ನೋದು ಇಲ್ಲಿಂದ.
ನಮ್ಮನ್ನು ಕರೆದಿಲ್ಲ, ಕುಂಟು ನೆಪವನ್ನ ಹೇಳಿ ಆ ಕಾರ್ಯಕ್ರಮಕ್ಕೆ ತಪ್ಪಿಸ್ತಕ್ಕಂಥದ್ದು ಕರ್ನಾಟಕ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಶಿಷ್ಟಾಚಾರ ಮುಖ್ಯಮಂತ್ರಿಗಳನ್ನ ಕರೀದೇನೆ ಮುಖ್ಯಮಂತ್ರಿಗಳು ಮನವಿ ಮಾಡಿದ್ರು.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಪರಮೇಶ್ವರ್, ಸುಮ್ಮನೆ ಹೇಳಬೇಡಿ ಸರ್. ನೀವು ಕರೆದಿದ್ದಾರೆ, ಕರೆದಿರೋ ಟೈಮ್ ನಮಗೆ ಸಾಲಲ್ಲ ಅಂತ ಬೇಕಾದ್ರೆ ಹೇಳ್ಕೊಳ್ಳಿ.
ಕರೆಕ್ಟ್ ಕರೆಕ್ಟ್ ಅಂತ ಹೇಳ್ಬಿಡು, ಆಮೇಲೆ ಅಲ್ಲಿ ಬಂದು ಗಾಂಡು ತರ ಕನ್ಫ್ಯೂಸ್ ಆಗ್ಬೇಡ.
ಮಂತ್ರಿಗಳೇ ಸ್ವಯಂ ನಿರ್ಧಾರಗಳ ಆಧಾರದ ಮೇಲೆ ಇವೆಲ್ಲ ಮಾಡಿದ್ದಾರೆ ಅನ್ನೋದಾದ್ರೆ I am amazed. ಅಲ್ಲಲ್ಲಲ್ಲಲ್ಲಲ್ಲ, ಗೈಡ್ ಮಾಡಿದವ್ರು ಯಾರು ಇದ್ರೆ ಅವ್ರನ್ನ ಸ್ವಲ್ಪ ದೂರ ಇಡೋದು ಒಳ್ಳೆಯದು ಚೀಫ್ ಮಿನಿಸ್ಟ್ರು. ಮತ್ತು ಕಂತ್ರಿ ಬುದ್ಧಿಯ ವ್ಯಕ್ತಿ ಇದ್ದಂಗೆ ಇದ್ದಾರೆ ಅವ್ರು ಯಾರೋ.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಈಗ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ ದೇವನಹಳ್ಳಿ ಕತೆ, ಅಲ್ಲಾಗತ್ತೆ ನೋಡ್ತಾ ಇರಿ, ಹೊಡೆಸ್ಕೊತೀರಿ, ಹೆಂಗೆ ಹೊಡೆಸ್ಕೊತೀರಿ ನೀವು ಅಂತ.
ಸಿದ್ದರಾಮಯ್ಯ ನಿನ್ನ ನಂಬಿದೆ, ಜಗವೆಲ್ಲ ನಿನ್ನ ನೋಡಿ.